ವಿಧಾನ ಪರಿಷತ್ ಸಭಾಪತಿಯಾಗಿರುವಂಥ ಬಸವರಾಜ್ ಹೊರಟ್ಟಿ ಅವರನ್ನ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಮಾತನಾಡಿಸಿದ್ರು. ಈ ವೇಳೆ ಅವರು ಕೆಲವೊಂದಿಷ್ಟು ಬೇಸರವನ್ನು ಹೊರಹಾಕಿದ್ರು. ಯಾಕೆ ಹೊರಟ್ಟಿ ಅವರು ಬೇಸರವನ್ನು ಹೊರಹಾಕಿದ್ರು, ಅದರ ಕುರಿತು ಒಂದು ಮಾಹಿತಿ ಇದೆ. ಹಾಗೆಯೇ ಅವ್ರ ಜೊತೆ ನಮ್ಮ ಪ್ರತಿನಿಧಿ ನಡೆಸಿರುವಂಥ ಮಾತುಕತೆ ಇದೆ, ಬನ್ನಿ ನೋಡೋಣ.
ವಿಧಾನ ಪರಿಷತ್ ಕಲಾಪ ಇವತ್ತಿಗೆ ಮುಕ್ತಾಯ ಆಗಿದೆ. ನಾಲ್ಕನೇ ತಾರೀಕು ಆರಂಭ ಆಗಿತ್ತು, ಇವತ್ತು ಮುಕ್ತಾಯ ಆಗಿದೆ. ಆದರೆ ಕಲಾಪದಲ್ಲಿ ನಿರೀಕ್ಷೆಗೂ ಮೀರಿದ ಹೆಚ್ಚಿನ ಗಲಾಟೆವೇ ನಾವು ನೋಡಿದ್ದೀವಿ. ಗಲಾಟೆಯಾಗಿ ಯಾವುದೇ ವಿಚಾರ ಸಮರ್ಪಕವಾಗಿ ಚರ್ಚೆ ಆಗದೇ ಇರುವಂಥ ಸಂದರ್ಭ, ಸಭಾಪತಿಗಳು ಬೇಸರ ಮಾಡಿಕೊಂಡಂಥ ಸಂದರ್ಭವನ್ನೇ ಹೆಚ್ಚಾಗಿ ನೋಡಿದ್ದೀವಿ. ಕೊನೆ ಕ್ಷಣದಲ್ಲಿ ಅಧಿವೇಶನದ ಮುಗಿಯುವಂಥ ಸಂದರ್ಭದಲ್ಲೂ ಸಂದರ್ಭದಲ್ಲೂ ಸಹಿತ ಪ್ರತಿಭಟನೆ ಗದ್ದಲವೇ ಇತ್ತು. ಎಲ್ಲ ವಿಚಾರದ ಮಾತಾಡೋದಕ್ಕೆ ಸ್ವತಃ ಸಭಾಪತಿಗಳು ನಮ್ಮ ಜೊತೆಲಿದ್ದಾರೆ, ಬಸವರಾಜ ಹೊರಟ್ಟಿಯವರು. ಸರ್, ಈ ಕಲಾಪ ಬಹುಶಃ ನಿಮಗೆ ನಿಮ್ಮ ಇಷ್ಟು ವರ್ಷದ ಅನುಭವದಲ್ಲಿ ಅತಿ ಹೆಚ್ಚು ನೋವು ಕೊಟ್ಟಂಥ ಸಂದರ್ಭ ಅಂತ ನಾನು ಅಂದ್ಕೊತೀನಿ, ನೀವು ಮಾತಾಡಿದ ರೀತಿಯನ್ನು ನಾನು ಗಮನಿಸಿದಾಗ.
ಖಂಡಿತವಾಗಿ ನಾನು ಹೇಳ್ತಿದ್ದೀನಿ, ಈ ಅಧಿವೇಶನ ನಡೆದಾಗ ನನಗೆ ನೋವಾದಷ್ಟು ಬೇರೆ ಯಾವ ಅಧಿವೇಶನದಲ್ಲಿ ಆಗಿರಲಿಲ್ಲ. ಉತ್ತರ ಕರ್ನಾಟಕದ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಮಾಡಬೇಕು, ನಡೆಸಬೇಕು ಅನ್ನುವಂಥ ಇರಾದೆಯನ್ನು ಇಟ್ಕೊಂಡಂಥ ನನಗೆ ಅನೇಕ ರೀತಿಯಿಂದ ಸದನ ಒಂದು ಪ್ರಶ್ನೆಗೆ ಇಡೀ ಒಂದು ದಿವಸನ ಹೋಯಿತು. ಆಮೇಲೆ ವಿನಾಕಾರಣ ಬಾವಿಯಲ್ಲಿ ಬರೋದು, ವಿನಾಕಾರಣ ಗದ್ದಲ ಮಾಡೋದು, ಎರಡೂ ಪಕ್ಷದವ್ರು ಆ ಕಡೆ ಈ ಕಡೆ ಗದ್ದಲ ಇವೆಲ್ಲ ಮಾಡಿ ವ್ಯಯ ಸಮಯವನ್ನು ಭಾಳ ಹಾಳು ಮಾಡಿದರು. ಸುಮಾರು ಹೆಚ್ಚು ಕಡಿಮೆ ಒಂದು ಐದು ತಾಸುವರೆಗೆ ಇವತ್ತು ಟೋಟಲ್ ಒಂದು ಐದು ತಾಸುವರೆಗೆ ಸಭೆ ಕಲಾಪಗಳು ನಡೀಲಿಲ್ಲ. ಅದು ಬೇಸರ ಸಂಗತಿ. ಇಡೀ ಜ ರಾಜ್ಯ ಎಲ್ಲ ಟ್ಯಾಕ್ಸ್ ಕೊಟ್ಟು ನಮ್ಮನ್ನು ಕಳಿಸಿರ್ತಾರೆ ಅಂತ ಆಗಬಾರ್ದು. ಬಟ್ ಇದು ಚಿಂತಕರ ಚಾವಡಿ, ಮೇಲ್ಮಣವೆ ಮೇಲ್ಮನೆ ಇದು. ಇಲ್ಲಿ ನಾವು ಇನ್ನೊಬ್ರಿಗೆ ಮಾರ್ಗದರ್ಶನ ಮಾಡುವಾಗಿದ್ದಾಗ ಇಲ್ಲೇ ಮುನ್ಸಿಪಾಲ್ಟಿಗತೆ ಗಲಾಟೆ, ಗದ್ದಲ, ಧಿಕ್ಕಾರ ಕೂಗುದು ಇವೆಲ್ಲ ನಮ್ಗೆ ಭಾಳಷ್ಟು ಅಸಹ್ಯ ಅನಿಸ್ಯಾವ. ನನ್ನ ನಲವತ್ತೆರಡು ನಲವತ್ತ್ಮೂರು ವರ್ಷ ರಾಜಕೀಯದಲ್ಲಿ ಈ ಥರ ಗದ್ದಲಗಳನ್ನು ನಾನು ಸಹಿಸುವಂಥ ಮನಸ್ಥಿತಿ ಅಲ್ಲ. ನಾನು ಭಾಳ ಶಕ್ತಿ ಮೀರಿ ಪ್ರಯತ್ನ ಮಾಡಿದೆ, ಆದರೂ ಸಹಿತ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ. ಕೊನೆಗೆ ಒಂದೊಂದು ಸರಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲೇನಪ್ಪ ಅನ್ನುವಂಥ ಸ್ಥಿತಿಗೂ ನಾ ಬಂದಿದ್ದೆ. ಒಂದೊಂದು ಸರಿ ಅವತ್ತು ಅನೌನ್ಸ್ ಮಾಡಬೇಕನ್ನುವಂಥ ಭಾವನೆಯೂ ಸಹಿತ ಇಟ್ಕೊಂಡಿದ್ದೆ. ಈ ರೀತಿ ಸಭಾಪತಿ ಸಭಾ ಪೀ ಪೀಠಕ್ಕೆ ಗೌರವವನ್ನು ಕೊಡದೆ ನ ಇವ್ರು ನಡ್ಕೊಂಡ್ರೆ ಇದು ಸರಿಯಾದ ರಾಜಕ ಇದು ಏನು ಪ್ರಜಾಪ್ರಭುತ್ವ ಅಲ್ಲ. ಇಷ್ಟು ವರ್ಷ ನಾ ಬಂದಿದ್ದೀನಿ, ನಲವತ್ತೆರಡು ವರ್ಷದಿಂದ ಆವತ್ತಿಂದ ಇವತ್ತು ನೋಡ್ತೀನಿ, ಆವತ್ತಿಂದ ಇವತ್ತು ಭಾಳಷ್ಟು ಅಂತರ ಆಗಿದೆ. ಮತ್ತು ಏನು ಮಾಡ್ಯಾವ ಅಂದರೆ ಎಲ್ಲ ಪಕ್ಷಗಳು ಇದನ್ನು ಪುನರ್ವಸತಿ ಕೇಂದ್ರ ಮಾಡ್ಯಾವ. ಹಿಂದ್ಯಾಗ ಹಿಂದಿದ್ದಾಗ ಏನಂದ್ರೆ ಸಾಹಿತಿಗಳು, ಸಂಗೀತಗಾರರು, ಅವರು ವಿದ್ವಾಂಸರು, ಶಿಕ್ಷಣ ತಜ್ಞರೆಲ್ಲ ಬರ್ತಿದ್ರು. ಈಗ ಏನಿಲ್ಲ, ಎಲೆಕ್ಷನ್ ಸೋತವರು, ಅವ್ರ ಹಿಂದಿನ ಅಡ್ಡಾಡೋರು, ಅಂತಿಂಥವ್ರು ಬರಾಕತ್ತಾರೆ. ಇದು ಘನತೆ ಗೌರವ ಕಡಿಮೆ ಆಗ್ತಿತ್ತು, ಆಗಬಾರ್ದು ಅನ್ನುವಂಥದ್ದನ್ನು ಎಲ್ಲ ಪಕ್ಷದವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ನೀವು ಹೇಳಿದಾಗೆ ಎಚ್ ವಿಶ್ವನಾಥ್ ಅವರು ಒಂದು ಮಾತು ಹೇಳಿದ್ರು, ಇದು ಒಂದು ಕಾಲದಲ್ಲಿ ಚಿಂತಕರ ಚಾವಡಿ ಆಗಿತ್ತು, ಈಗ ಅದಿಲ್ಲ ಅಂತೇಳಿ ಒಂದು ಬೇರೆ ಪದಗಳನ್ನೇ ಬಳಸಿ ಅವರು ಮಾತಾಡಿದ್ರು. ಅಷ್ಟರ ಮಟ್ಟೆ ಮಟ್ಟಿಗೆ ಕುಸಿದೋಗಿದೆ. ಇದಕ್ಕೆ ಪರಿಹಾರ ಏನು ಆಗಿದ್ರೆ ಸರ್?
ಪರಿಹಾರ ನೋಡಿ, ನಾನು ಬಂದ ನಂತರ ಇವರಿಗೆ ಟ್ರೈನಿಂಗ್ ಕೊಡಿಸಿದ್ದು. ನಾನು ಹೊಸದಾಗಿ ಬಂದ ಈಗ ಲೋಕಲ್ ಬಾಡಿ ಇದಾದ ನಂತರ ಎಲ್ಲರಿಗೂ ಎರಡು ದಿವಸ ಟ್ರೈನಿಂಗ್ ಕೊಡ್ಸೀನಿ. ಸದನದ ಹೆಂಗೆ ನಡಿಬೇಕು, ಹೆಂಗೆ ಪ್ರಶ್ನೆ ಕೇಳಬೇಕು, ಹೆಂಗೆ ಉತ್ತರ ಹೇಳಬೇಕು, ಯಾವ ತಿರ್ಗಿ ಎಲ್ಲ ಹೇಳಿದ್ವಿ. ಹೇಳಿದ್ರು ಸಹಿತ ಇಲ್ಲಿ ಏನಂದ್ರೆ ಜನರ ಸಮಸ್ಯೆಗಳಿಗಿಂತ ಉತ್ತರ ಭಾಗದ ಸಮಸ್ಯೆಗಳಿಗಿಂತ ಇಲ್ಲಿ ಬಂದಿಟ್ಟು ದುಡ್ಡನ್ನು ವ್ಯಯ ಮಾಡಿ ನಾವು ಇರ್ತೀವಿ ಅಂದಾಗ ಇವೆಲ್ಲದಕ್ಕಿಂತ ಅವ್ರ ರಾಜಕಾರಣ ಮುಖ್ಯವಾದದ್ದರಿಂದ ಆ ರಾಜಕಾರಣ ಜಾಸ್ತಿ ಆದ ಹೊರತಾಗಿ ಸದನ ಸರಿಯಾದಂಥ ನಡೀಲಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು ವಿಶ್ವನಾಥ್ ಅವರು ಹೇಳಿದಾಗೆ ರಿಯಲ್ ಎಸ್ಟೇಟ್ ಗಿರಾಕಿಗಳು ಇಲ್ಲಿ ಹೆಚ್ಚು ಬರ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ರು. ಇದನ್ನು ಪರಿವರ್ತನೆ ಮಾಡೋದಕ್ಕೆ ಏನಾದರೂ ಅಟ್ಲೀಸ್ಟ್ ಒಂದು ನಿಯಮ ಏನಾದರೂ ತರ್ಬೋದಾ? ಪರಿಷತ್ತಿಗೆ ಬರಬೇಕು ಅಂದರೆ ಈ ರೀತಿ ಇರಬೇಕು ಕನಿಷ್ಠ ಅಂತೇಳಿ
ನಿಯಮ ಒಂದು ನಿಮಿಷ, ನಿಯಮ ಏನೋ ಇದೆ ಇಲ್ಲಿ. ಸಂಗೀತಗಾರರು, ಸಾಹಿತಿಗಳು, ಅಂದರೆ ಈ ಸಿನಿಮಾ ನಾಟಕದಿಂದ ಬರುವಂಥವ್ರು, ಕಲಾವಿದರು, ಹೀಗೆಲ್ಲ ಬ ಅವರೆಲ್ಲ ಬಂದರೆ ಹಿಂಗೆ ಆಗೋದಿಲ್ಲ. ಇವ್ರು ಏನಂದ್ರೆ ಯಾರ್ಯಾರನ್ನೂ ಇಲ್ಲಿ ತರ್ತಾರಲ್ಲ, ರಿಯಲ್ ಎಸ್ಟೇಟ್ ಮಾಡೋರನ್ನ, ಮೂವತ್ತು ಕೋಟಿ ಖರ್ಚು ಮಾಡೋರ್ನ, ಹತ್ತು ಕೋಟಿ ಖರ್ಚು ಮಾಡೋರ್ನ, ದುಡ್ಡಿದ್ದವರೇ ಇಲ್ಲಿ ಬರುವಂಥದ್ದು ಬಂದ್ರೆ ಇದಕ್ಕೆ ಅಸೆಂಬ್ಲಿಗೆ ಮತ್ತೊಂದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ. ಆ ರೀತಿ ಪದ್ಧತಿ ಆದ್ರೆ ಮಾತ್ರ ಇದು ಬರುವಂಥ ದಿನ ಸುಧಾರಣೆ ಆಕತಿ, ಇರಲಿಲ್ಲ ಅಂದ್ರೆ ಸುಧಾರಣೆ ಆಗೋದಿಲ್ಲ.
ಹಿಂದೊಮ್ಮೆ ನನಗೆ ನೆನಪಿದ್ದಾಗೆ ಎಂ ಟಿ ಕೃಷ್ಣಪ್ಪ ಅವರು, ತುರುವೇಕೆರೆ ಶಾಸಕರು, ಅವರು ಕೌನ್ಸಿಲನ್ನೇ ಕ್ಲೋಸ್ ಮಾಡಬೇಕು ಅನ್ನೋಂತೇಳಿ ಒಂದು ಬಿಲ್ಲನ್ನು, ಒಂದು ಮನೆ ಇದನ್ನು ಕೂಡ ಮಾಡಿದರು, ಅವ್ರು ಮನವಿಯನ್ನು ಕೂಡ ಮಾಡಿದರು. ಅಂಥ ಒಂದು ಚರ್ಚೆನೂ ಕೂಡ ಆಗೋಗಿತ್ತು. ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಅದು ಆ ಕೂಗು ಜಾಸ್ತಿ ಆಗ್ಬೋದಾ?
ಇದು ಈ ರೀತಿ ನಡೆದ್ರೆ ಜನಸಾಮಾನ್ಯರಲ್ಲಿ ಬರುವಂಥ ಭಾವನೆ ಏನಪ್ಪ ಅಂದ್ರೆ, ಇದು ವಿಧಾನ ಪರಿಷತ್ ಅಂದ್ರೆ ಇವ್ರಿಗೆ ಸಾಕಷ್ಟು ಸಮಸ್ಯೆ ಇದೆ, ರಾಜ್ಯದ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಚರ್ಚೆ ಮಾಡಬೇಕು ಅನ್ನೋದು ಇರ್ತೈತಿ. ಇದೇ ರೀತಿ ನಡೆದ್ರೆ ಭಾಳ ಮಂದಿ ಮನಸ್ಸಿನಲ್ಲಿ ಯಾಕೆ ಇರಬೇಕು ಇದು ವಿಧಾನ ಪರಿಷತ್ ರದ್ದು ಮಾಡೋದು ಸೂಕ್ತ ಅನ್ನುವಂಥ ಭಾವನೆ ಬಂದರೂ ಬರ್ಬೋದು. ಅದು ಬರಲಾರ್ದಂಗೆ ನೋಡ್ಕೊಳ್ಳೋದಂತ ನಮ್ಮ ಜವಾಬ್ದಾರಿ ಇದೆ. ಆ ರೀತಿ ಪ್ರಯತ್ನ ಪಡ್ತೀವಿ. ಇಲ್ಲ ಅಂದ್ರೆ ಇಷ್ಟು ಮೀರಿ ಆದ ದಾರಿಗೆ ಹೋದರೆ ಜನರ ಭಾವನೆಗಳ ವಿರುದ್ಧ ನಾವು ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಆ ಜನನ ತೀರ್ಮಾನ ತಗೊಳ್ತಾರೆ. ಒಂದು ಕಾಲಕ್ಕೆ ಬರ್ಬೋದು, ವಿಧಾನ ಪರಿಷತ್ನ ಅವಶ್ಯಕತೆ ಇಲ್ಲ ಅನ್ನುವಂಥ ಬಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ.
ಕೊನೆಯದಾಗಿ ಸರ್, ಎಷ್ಟು ವಿಧೇಯಕಗಳು ಮಂಡನೆ ಆಗಿದ್ದಾವೆ, ಪ್ರಶ್ನೆಗಳು ಎಷ್ಟು ಬಂದಿತ್ತು, ಉತ್ತರ ಎಷ್ಟು ಕೊಡಲಾಗಿದೆ?
ಒಟ್ಟು ಹದಿನೇಳು ವಿಧೇಯಕಗಳನ್ನು ಅಂಗೀಕರಿಸಿ ನಾವು ಹದಿನೇಳು ಬಿಲ್ಗಳನ್ನು ಪಾಸ್ ಅಂದ್ರೆ ಅಸೆಂಬ್ಲಿ ಬಂದಂಥ ಎಲ್ಲ ಇದನ್ನು ಪಾಸ್ ಮಾಡಿವಿ. ಆಮೇಲೆ ಒಂದು ಸಾವಿರದ ಐವತ್ತೇಳು ಪ್ರಶ್ನೆಗಳು ಬಂದಿದ್ದು, ಅದ್ರಾಗ ಒಂಬತ್ತು ನೂರ ಎಪ್ಪತ್ತು ಪ್ರಶ್ನೆಗಳಿಗೆ ಸದನದ ಉತ್ತರ ಕೊಟ್ಟಿವಿ. ಜೀರೋ ಅವರ್ಸನ್ನು ಎಲ್ಲವನ್ನು ಜೀರೋ ಅವರ್ಸಿಗೆ ಉತ್ತರವನ್ನು ಒಂದು ಫಿಫ್ಟಿ ಪರ್ಸೆಂಟ್ ಮ್ಯಾಲೆ ಕೊಟ್ಟಾರೆ. ಉಳಿದದ್ದೆಲ್ಲ ಏನು ಅನ್ಸ್ಟಾರ್ಡ್ ಗಿನ್ಸ್ಟಾರ್ಡ್ ಎಲ್ಲ ಒಂದು ತಿಂಗಳಲ್ಲಿ ಉತ್ತರ ಕೊಡೋಕೆ ಹೇಳಿ ಎಲ್ಲ ಕೊಡ್ತಾರೆ. ಭಾಳಷ್ಟು ಅನ್ಸ್ಟಾರ್ಡ್ ಇವು ಉತ್ತರ ಬಂದಾವೆ. ಎಲ್ಲ ರೀತಿಯ ಪ್ರಗತಿ ಆಗಿದೆ, ಬಟ್ ಇನ್ನೂ ಹೆಚ್ಚು ಪ್ರಗತಿಯನ್ನು ತೋರಿಸ್ಬೇಕಾಗಿತ್ತು ನಾವು. ಇದೇ ಹೇಳಿದ್ರಲ್ಲ ಅವರು, ಹಿಂದುಳಿದವರು ಅತಿ ಹಿಂದುಳಿದವರು ತಾಲೂಕುಗಳು ಅಂತ ಹೇಳಿದ್ರಲ್ಲ, ಹಂಗಾಗೈತಿ ನಮ್ಮದು. ಹಿಂದುಳಿದ ಅತಿ ಹಿಂದುಳಿದ ತಾಲೂಕುಗಳಾಗ್ಯಾವೆ. ಮುಂದೆ ಬರುವಂಥ ಅದನ್ನ ಸುಧಾರಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ.
Yes, thank you sir, thank you. Yes, ಇದು ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ಹೇಳಿರುವಂಥ ವಿಚಾರ. ವಿಧಾನ ಪರಿಷತ್ ಸದಸ್ಯರು ತಮ್ಮನ್ನು ತಾವು ಸುಧಾರಿಸ್ಕೊಳ್ಬೇಕು. ಎಲ್ಲ ರಾಜಕೀಯ ಪಾರ್ಟಿಗಳು ಸಹಿತ ತಮ್ಮ ಪಕ್ಷದಿಂದ ಇಲ್ಲಿಗೆ ಆರಿಸಿ ಕಳಿಸುವಂಥವ್ರನ್ನು ಕೂಡ ಒಳ್ಳೆ ಬ್ಯಾಕ್ಗ್ರೌಂಡಿಂದ ಕಳಿಸಬೇಕು ಅನ್ನೋಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲದೆ ಹೋದಲ್ಲಿ ಪರಿಷತ್ತನ್ನು ಮುಂದೆ ಕ್ಲೋಸ್ ಮಾಡಬೇಕಾದಂಥ ದಿನಮಾನಗಳು ಕೂಡ ಬಂದರೂ ಅಚ್ಚರಿ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಜನಾರ್ದನ ಬಾರ್, Zee Kannada News, Belagavi.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.